90ಕ್ಕಿಂತ ಏನಾದರೂ ಕಡಿಮೆ ಆದರೆ ಎಲಿಜಿಬಲ್ ಆಗೋದಿಲ್ಲ ಇದು. ಸೊ 150ಕ್ಕೆ 90 ಬಿದ್ದರೆ ಎಲಿಜಿಬಲ್. ಇಲ್ಲಿ ಶೇಕಡ 60ರಷ್ಟು ಅಂದರೆ ಸೊ 90 ಅಂಕ ಕಂಪಲ್ಸರಿ ಆಗಿ ತಗೊಳ್ಳೇಬೇಕು. ತುಂಬ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟವಾಗಿರ್ತಕ್ಕಂಥ ಪ್ರಮುಖವಾದ ಮಾಹಿತಿ. ಸೊ ಈ ಡಿಸೆಂಬರ್ 23, 24ನೇ ತಾರೀಕಿಲ್ಲಿ TET ಫಲಿತಾಂಶ ಪ್ರಕಟಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಸೊ ಇಲ್ಲಿ ಡಿಸೆಂಬರ್ 7ನೇ ತಾರೀಕು ಏನಾಗಿತ್ತಿಲ್ಲ, ಎಕ್ಸಾಮ್ ನಡೆದಿತ್ತು. ಸೊ 23 ಮತ್ತು 24ನೇ ತಾರೀಕಿಲ್ಲಿ ಫಲಿತಾಂಶ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಫಲಿತಾಂಶದ ಕುರಿತಾಗಿ ಸೊ ಮತ್ತೆ ಆಮೇಲೆ ಮಾತಾಡುವಂತ, ಅದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಅಭ್ಯರ್ಥಿಗಳು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರು. ಸೊ ಎಲಿಜಿಬಲ್ ಎಷ್ಟು ತಗೊಂಡ್ರೆ ಎಲಿಜಿಬಲ್ ಸರ್, ಮತ್ತು OBC ಆಗಿರ್ಬೋದು, ಕೆಟಗರಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಮಾಹಿತಿ ತಿಳಿಸಿ ಅಂತ ಸಾಕಷ್ಟು ಜನರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಕಮೆಂಟ್ಗಳನ್ನು ಕೂಡ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸರ್ 89 ಆಗಿದೆ, ನಮ್ದೇನಾದರೂ ಎಲಿಜಿಬಲ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ 82 ಆಗಿದೆ ಅಂದರೆ ಕಾಸ್ಟಲ್ಲಿ SC ST ಪ್ರವರ್ಗ 1 ಆಗಿರ್ತಕ್ಕಂಥವ್ರು 82 ಆಗಿದೆ ಸರ್, ನಮ್ದೇನಾದರೂ ಇಲ್ಲಿ ಎಲಿಜಿಬಲ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ 89 ಆಗಿದೆ, ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ 89 ಆಗಿದೆ ಪೇಪರ್ 2 ಅಲ್ಲಿ, ಸೊ ನಮಗೂ ಕೂಡ ಎಲಿಜಿಬಲ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರಲ್ಲ. ಸೊ ನಿಮಗೆ ಇಲ್ಲಿ ಸೊ ಯಾವ ಟೈಮಲ್ಲಿ 89 9 82 ಯಾವ ರೀತಿ ಎಲಿಜಿಬಲ್ ಕೊಡ್ತಾರಂತ ಕೂಡ ನಿಮ್ಗೆ ಏನು ಮಾಡ್ತೀನಿ ಸವಿವರವಾಗಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ. ನೀವೇನಾದರೂ ಇನ್ನೂ ಫೈನಲ್ ಕೀ ಆನ್ಸರ್ ನಿನ್ನೆ ದಿನ ಪ್ರಕಟ ಮಾಡಿದ್ದಾರೆ, ಅದನ್ನ ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಹಾಕಿದ್ದೀವಿ. ಸೊ ಆ ವಿಡಿಯೋ ನೋಡ್ಬಿಟ್ಟು ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು, ಅಥವಾ ಈ ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಹಾಕಿರ್ತೀವಿ PDF ಇಂದ, ಅದನ್ನು ಕೂಡ ಡೌನ್ಲೋಡ್ ಮಾಡಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಬನ್ನಿ, ಇಲ್ಲಿ ಯಾವ ರೀತಿ ಕೆಟಗರಿ ಇರುತ್ತೆ, ಕ್ರೈಟೇರಿಯಾ ಇರ್ತೈತೆ ಅಂತ ಇನ್ನೇನು ಮಾಡೋಣ ನೋಡ್ತಾ ಹೋಗು. ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿ 23 ಮತ್ತು 24ನೇ ತಾರೀಕಿಗೆ TET ಫಲಿತಾಂಶದ ಬಗ್ಗೆ ನೋಡೋದಾದ್ರೆ, ಸೊ ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿಯ ಘಟಕ ಡಿಸೆಂಬರ್ 7ರಂದು ನಡೆಸಿದ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಫಲಿತಾಂಶ ಏನು ಮಾಡ್ತಿದ್ರೆ 23 ಮತ್ತು 24 ಏನು ಮಾಡ್ತೀವಲ್ಲ ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಫಲಿತಾಂಶ ಡಿಸೆಂಬರ್ 31ಕ್ಕೆ ಪ್ರಕಟಿಸುವುದಾಗಿ ಮೊದಲನೇದಾಗಿ ಹೇಳಿದ್ರು. ಸೊ ಆದ್ರೆ ಈಗ ಏನು ಮಾಡಿದ್ದಾರೆ, ಸೊ 23 ಮತ್ತು 24ನೇ ತಾರೀಕಿಗೆ ಸೊ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮುಂದುವರೆದು ನೋಡ್ತಾ ಹೋಗೋಣ ನಾವಿಲ್ಲಿ. ಆದರೆ ಕ್ರಿಸ್ಮಸ್ ಮೊದಲೇ ಫಲಿತಾಂಶ ನೀಡುವುದಾಗಿ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. TET ಪರೀಕ್ಷಾ ಅಭ್ಯರ್ಥಿಗಳು 700 ಆಕ್ಷೇಪಣೆಗಳನ್ನು ಸಲ್ಲಿಸಿದ್ರು. ಒಟ್ಟಾರೆ ಎಷ್ಟು ಬಂದಿದ್ವಿಲ್ಲ ಆಕ್ಷೇಪಣೆಗೆ ಸಂಬಂಧಪಟ್ಟಂಗ ನಿನ್ನೆ ಫೈನಲ್ ಕೀ ಆನ್ಸರ್ ಬಂದಿದ್ದವು. ಸೊ ಆಲ್ರೆಡಿ ನೀವು ಚೆಕ್ ಮಾಡ್ಕೊಂಡ್ರಂತ ಭಾವಿಸ್ಕೊಳ್ತೀನಿ. ತಜ್ಞರ ಸಮಿತಿ ಶುಕ್ರವಾರ ಏನ್ ಮಾಡೈತಿಲ್ಲ ವರದಿಯನ್ನು ನೀಡ್ತಾ ಬಂದಿದೆ. ಮತ್ತೊಂದೆಡೆ ಮೌಲ್ಯಮಾಪನ ಕಾರ್ಯ ಪೂರ್ಣಗೊಂಡಿದೆ. ತಜ್ಞರ ಸಮಿತಿ ವರದಿ ಆಧಾರದಲ್ಲಿ ಬದಲಾವಣೆಯಾದಲ್ಲಿ ಅದರ ಆಧಾರದ ಫಲಿತಾಂಶ ಸಿದ್ಧಗೊಳಿಸುತ್ತದೆ ಎಂದು ತಿಳಿದು ಬಂದಿದೆ. ಪತ್ರಿಕೆ ಒಂದಕ್ಕೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ರು ಅಂತ ನೋಡ್ತಾ ಬನ್ನಿ. ಇಲ್ಲಿ 85,042 ಅಭ್ಯರ್ಥಿಗಳು ಏನು ಮಾಡಿದ್ರು, ಅಪ್ಲಿಕೇಶನ್ ಹಾಕಿದ್ರು. ಸೊ ಅದರಲ್ಲಿ ಬರ್ದಿರೋರು ಎಷ್ಟಂದ್ರೆ 79,394, ಅಂದ್ರೆ ಶೇಕಡ 93% ಏನು ಮಾಡಿದ್ರು ಹಾಜರಾಗಿರ್ತಾರೆ.
ಸೊ ಇಲ್ಲಿ ಮುಂದುವರೆದ ನಾವಿಲ್ಲಿ Eligible ಕ್ರೈಟೀರಿಯಾ ಯಾವ ರೀತಿ ಇದೆ ನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅಲ್ಲಿ ಕೊಟ್ಟಿರ್ತಾರೆ. ಸೊ ಅದ್ರ ಬಗ್ಗೆ ನೋಡ್ತಾ ಬನ್ನಿ, ಅಂದ್ರೆ ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ಸಿಗ್ತಾ ಹೋಗ್ತದೆ. ಇಲ್ಲಿ ಮೊದಲನೇದಾಗಿ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ 2A, 2B, 3A, 3B ಈ ಗುಂಪುಗಳಿಗೆ ಶೇಕಡ ಎಷ್ಟು ತಗೋಬೇಕು ಕನಿಷ್ಠ ಅಂದರೆ ಶೇಕಡ 60ರಷ್ಟು ತಗೊಳ್ಳೇಬೇಕು ನೀವು. ಸೊ 150ಕ್ಕೆ ನೀವು ಶೇಕಡ 60ರಷ್ಟು ತಗೋಬೇಕಂದ್ರೆ ಇಲ್ಲಿ ಸೊ ಕಂಪಲ್ಸರಿ ಆಗಿ ನೀವೇನು ಮಾಡ್ಬೇಕು, ಇಲ್ಲಿ 60ರಷ್ಟು ತಗೊಂಡ್ರೆ ಇಲ್ಲಿ 150ಕ್ಕೆ 60ರಷ್ಟು ಅಂದ್ರೆ 90 ಅಂಕ ಕಂಪಲ್ಸರಿ ತಗೊಳ್ಳೇಬೇಕು ನೀವು. ಇಲ್ಲಿ ಎಷ್ಟು ಅಂಕ ಇಲ್ಲಿ ಶೇಕಡ 60ರಷ್ಟು ಅಂದರೆ ಸೊ 90 ಅಂಕ ಕಂಪಲ್ಸರಿ ಆಗಿ ತಗೊಳ್ಳೇಬೇಕು. 90ಕ್ಕಿಂತ ಏನಾದರೂ ನೀವು ಕಡಿಮೆ ತಗೊಂಡ್ರೆ ಸೊ ನೀವೇನಿಲ್ಲ ಈ ವರ್ಷ ಅಂದರೆ 2025ರಲ್ಲಿ Eligible ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ 2023ರಲ್ಲಿ ಏನು ಮಾಡಿದ್ರು, ಒಂದು ಕ್ವಶನ್ ಡಿಲೀಟ್ ಮಾಡಿದ್ರು. ಸೊ 149ಕ್ಕೆ ಏನು ಮಾಡಿದ್ರು ಇಲ್ಲಿ ಹಿಡಿದಿದ್ರು ಶೇಕಡ 60ರಷ್ಟು. ಅವಾಗ ಏನಾಗಿತ್ತು ಇಲ್ಲಿ ಒಂದು ಮಾರ್ಕ್ಸ್ 89 ತಗೊಂಡವ್ರಿಗೆ Eligible ಕೊಟ್ಟಿದ್ರು. ಹಾಗಾಗಿ ಈ ವರ್ಷ ಏನು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಒಂದು ಪ್ರಶ್ನೆಯನ್ನು ಡಿಲೀಟ್ ಮಾಡಿಲ್ಲ. ಹೀಗಾಗಿ 89ಗೆ ಇರೋದಿಲ್ಲ, ಸೊ 90 ಇರ್ತದೆ. ಸೊ ಇದು ಕ್ಲಿಯರ್ ಆಗಿ ಗೊತ್ತಿರ್ಬೇಕು ಅಭ್ಯರ್ಥಿಗಳಿಗೆ. ಸೊ ಮುಂದುವರಿದು ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. 2A, 2B ಮತ್ತು 3B ಗುಂಪುಗಳಿಗೆ ಕಂಪಲ್ಸರಿ ಆಗಿ ಶೇಕಡ 60ರಷ್ಟು ಅಂದರೆ ಸೊ 90 ಅಂಕ ಪಡಿಲೇಬೇಕು. 90ಕ್ಕೆ ಏನಾದರೂ ನೀವು 90ಕ್ಕಿಂತ ಕಡಿಮೆ ಪಡೆದ್ರೆ ಸೊ 89 ಮಾಡಿದರೂ ಕೂಡ ಏನಾಗಲ್ಲ, 2025ರಲ್ಲಿ Eligible ಆಗೋದಿಲ್ಲ. ಸೊ ಮತ್ತೊಂದು ಅವಕಾಶಕ್ಕಾಗಿ ನೀವು ಕಾಯಬೇಕಾಗುತ್ತಾ, ಇಲ್ಲ ನೀವು CTET ಏನಾದರೂ ಅಪ್ಲಿಕೇಶನ್ ನೀವು ಆರಾಮಾಗಿ ಅಲ್ಲಿ ಕ್ಲಿಯರ್ ಮಾಡ್ತಾ ಬರ್ಬೋದು. ಮುಂದುವರೆದು ಪರಿಶಿಷ್ಟ ಜಾತಿ ಪ್ರವರ್ಗವ ಅದರ ಜೊತೆಗೆ ಪರಿಶಿಷ್ಟ ವರ್ಗ ಪ್ರವರ್ಗ 1ಕ್ಕೆ ಏನಾಗಿರ್ತೈತಿ ಇಲ್ಲಿ ಶೇಕಡ 55ರಷ್ಟು. ಅದ್ರ ಜೊತೆಗೆ ವಿಶೇಷ ಚೇತನ ಮತ್ತು ಅದರ ಜೊತೆಗೆ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಶೇಕಡ 55ರಷ್ಟು ಕಂಪಲ್ಸರಿ TET ಪಡಿಲೇಬೇಕು. ಶೇಕಡ ಪೇಪರ್ 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಎರಡೂರಲ್ಲಿ ಕೂಡ ಏನಾಗಿರ್ತೈತೆ ಸೇಮ್ ಶೇಕಡ 55ರಷ್ಟು ಅಂದ್ರೆ ಇಲ್ಲಿ ಕಂಪಲ್ಸರಿ ಎಷ್ಟು ತಗೊಳ್ಬೇಕು, 83ನ್ನು ತಗೊಳ್ಳೇಬೇಕು. 83ಕ್ಕಿಂತ ನೀವೇನಾದ್ರೂ ಕಡಿಮೆ ತಗೊಂಡಿದ್ರೆ ಈ ಸಲನೂ ಕೂಡ ಏನಾಗಲ್ಲ ಇಲ್ಲಿ Eligible ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ನಾ ಮಾರ್ಕ್ಸ್ ಕಾರ್ಡ್ ಕೂಡ ತೋರಿಸ್ತಾ ಬರ್ತೀನಿ, ಇಲ್ಲಿ ಯಾವ ರೀತಿ ಇರ್ತದಂತ ನೋಡ್ತಾ ಬನ್ನಿ ನೀವು ಇಲ್ಲಿ. ಸೊ ಮುಂದುವರೆದು ಇಲ್ಲಿ ನೋಡಿ, ಇಲ್ಲಿ 150ಕ್ಕೆ 90 ಬಿದ್ದರೆ Eligible ಕೊಡ್ತಾರೆ. ಸೊ ಭಾಳಷ್ಟು ಮಂದಿ 90 ಬಿದ್ದರೆ Eligible ಕೊಡ್ತಾರೆ ಇಲ್ಲ ಅಂತ ಅದು ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರು. ಸೊ 150ಕ್ಕೆ 90 ಬಿದ್ದರೆ Eligible, 90ಕ್ಕಿಂತ ಏನಾದರೂ ಕಡಿಮೆ ಆದ್ರೆ Eligible ಆಗೋದಿಲ್ಲ. ಇದನ್ನ ನೀವೇನಾದ್ರೂ ಸೊ 149 ಏನಾದರೂ ಕ್ವಶನ್ಸ್ 149ಕ್ಕೆ ಏನಾದರೂ ಇದ್ರೆ ಇಲ್ಲಿ 89 ತೊಗೊಂಡವ್ರು ಏನು ಮಾಡ್ತಾರೆ, ಅವಕಾಶವನ್ನು ಕೊಡ್ತಾರೆ. ಸೊ ಅರ್ಥ ಆಯ್ತಂತ ಭಾವಿಸ್ಕೊಳ್ತೇನೆ ನಿಮಗಿಲ್ಲಿ. ಸೊ ನೆಕ್ಸ್ಟ್ 2000 ಏನು ಮಾಡ್ರಿ 23ರದ್ದು ಗಮನಿಸ್ತಾ ಬನ್ನಿ. ಒಂದು ಕ್ವಶನ್ ಇದನ್ನ ಏನು ಮಾಡಿದ್ರು, ಡಿಲೀಟ್ ಮಾಡಿದ್ರು. ಸೊ ಅಂದ್ರೆ 149ಕ್ಕೆ ಸೊ ಇಲ್ಲಿ ಏನು ಮಾಡಿದ್ರು, ಸೊ ಶೇಕಡ 89ರಷ್ಟು, ಶೇಕಡ ಅಲ್ಲ, ನೀವು 149ಕ್ಕೆ ಯಾರು 89 ಅಂದ್ರಲ್ಲ ಆ ಟೈಮಲ್ಲಿ ಅಂದರೆ 2023ರಲ್ಲಿ ನಿಮಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ, Eligible ಬಿಟ್ಟಿದ್ದಾರೆ. ಸೊ ಈ ಕಡೆ SC ST ಅವ್ರಿಗೆ ಬಂದ್ರೆ ಏನು ಮಾಡ್ತಾರೆ ಇಲ್ಲಿ, ಸೊ 82 ತೊಗೊಂಡ್ರು ಕೂಡ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ 82.5 ಆಗುತ್ತೆ, ಶೇಕಡ 55 ಆದ್ರೆ ಅದು. ಹೀಗಾಗಿ ನೀವೇನು ಮಾಡ್ಬೇಕಿಲ್ಲಿ? 89 ಅಂದರೆ 149 ಇದ್ದಾಗ ಮಾತ್ರ ಇಷ್ಟು ಬರಬೇಕು. 82ವರೆಗೂ ಬಂದರೆ ಕೊಡ್ತಾರೆ. ಇಲ್ಲಾಂದ್ರೆ ಈ ಕಂಪಲ್ಸರಿ ಎಷ್ಟು ತಗೋಬೇಕು? SC, ST ಮತ್ತು ಪ್ರವರ್ಗ ಒಂದಿರೋರು 83 ತಗೋಬೇಕು. ಸೊ ಮಿಕ್ಕಿದವರೆಲ್ಲ, ಸೊ ಅದರ್ ಕಾಸ್ಟ್ನವರೆಲ್ಲ 90 ಕಂಪಲ್ಸರಿ ತಗೊಳ್ಳೇಬೇಕು. ಕ್ಲಿಯರ್ ಆಗಿ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ ಇಲ್ಲಿ. ಸೊ ಇಲ್ಲಿ ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಮಾಹಿತಿ ಗಮನಿಸಬಹುದು ಇದನ್ನು ಕೂಡ ನೀವು. TET ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳಿಗೆ ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ ನಾಲ್ಕು ಉತ್ತರಗಳು ತಪ್ಪಿದ್ದಲ್ಲಿ ಅಥವಾ ನೀಡಲಾದ ಪ್ರಶ್ನೆಯಲ್ಲಿ ಮುದ್ರಣ ದೋಷವಿದ್ದಲ್ಲಿ ಅಥವಾ ತಪ್ಪಿದ್ದಲ್ಲಿ ವಿಷಯ ತಜ್ಞರಿಂದ ಪರಿಶೀಲನೆ ಮಾಡಲಾಗುವುದು. ತಪ್ಪಾದ ಪ್ರಶ್ನೆಗಳ ಮೌಲ್ಯಮಾಪನಕ್ಕೆ ಪರಿಗಣಿಸದೆ ಅಂತಹ ಪ್ರಶ್ನೆಗಳನ್ನು ಡಿಲೀಟ್ ಮಾಡಲಾಗುವುದು. ಅಂತಹ ಪ್ರಶ್ನೆಗಳಿಗೆ ಯಾವುದೇ ಕೃಪಾಂಕ ನೀಡಲಾಗುವುದಿಲ್ಲ. ಗ್ರೇಸು ಕೊಡಂಗಿಲ್ಲ, ಕೃಪಾಂಕ ಯಾವುದೇ ಏನು ನೀಡುವುದಿಲ್ಲ ಅಲ್ಲಿ. ಆ ಕ್ವಶನ್ ಏನು ಮಾಡ್ತಾರೆ? ಡಿಲೀಟ್ ಮಾಡ್ತಾರೆ. ಸೊ ಹಾಗಾಗಿ ಏನು ಮಾಡ್ತಾರೆ? ಉಳಿದಿರ್ತಕ್ಕಂಥ ಪ್ರಶ್ನೆಗಳಿಗೆ ಸಂಖ್ಯೆಯನ್ನು ಆಧರಿಸಿ ಏನು ಮಾಡ್ತಾರೆ? ಶೇಕಡವಾರು ಕಂಡುಹಿಡಿತಾರೆ. ಅಂದ್ರೆ 149ಕ್ಕೆ ಶೇಕಡ ಏನು ಮಾಡ್ತಾರೆ? OBC ಅವರಿಗೆಲ್ಲ 60% ಹಿಡಿತಾರೆ. ಸೊ ಅದೇ ರೀತಿ SC, ST ಅವ್ರಿಗೆ ಏನು ಮಾಡ್ತಾರೆ? ಇಲ್ಲಿ ಶೇಕಡ 55% ಏನು ಹಿಡಿದು ಏನು ಮಾಡ್ತಾರೆ? ನಿಮಗೆ ರಿಸಲ್ಟನ್ನು ಕೊಡ್ತಾ ಬರ್ತಾರೆ ಇವರು. ಸೊ ಕ್ಲಿಯರ್ ಆಗಿ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಇಲ್ಲಿ ಯಾವ ರೀತಿ ಇದೆ, ಈ ಸಲ ಯಾವುದೇ ಕಾರಣಕ್ಕೂ ಡಿಲೀಟ್ ಆಗಿಲ್ಲ ಕ್ವಶನ್. ಹೀಗಾಗಿ ಸೊ ಭಾಳಷ್ಟು ಮಂದಿ ಕಮೆಂಟ್ ಮಾಡ್ತಿದ್ರಲ್ಲ, ಅವ್ರಿಗೆ ಉತ್ತರ ಸಿಗ್ತಾ ಅನ್ಕೊಂತೀನಿ. ಈ ನೆಕ್ಸ್ಟ್ ಏನು ಮಾಡ್ತಾರೆ ಇಲ್ಲಿ? 23 ಮತ್ತು 24ನೇ ತಾರೀಕಿಗೆ ನಿಮಗೆ ಹೆಚ್ಚು ಕಡಿಮೆ 23 ಆಗ್ಬೋದು, ಇಲ್ಲ 24ನೇ ತಾರೀಕಿಗೆ TET ಫಲಿತಾಂಶನ ಕೂಡ ಪ್ರಕಟ ಮಾಡ್ತಾ ಬರ್ತಾರೆ. ಯಾರೆಲ್ಲ ಸೆಲೆಕ್ಷನ್ ಆಗಿದ್ರಲ್ಲ ಅವ್ರಿಗೆ ಆಲ್ the best ಅಂತ ಹೇಳ್ತಾ, ಯಾರು ಸೆಲೆಕ್ಷನ್ ಆಗಿಲ್ಲ CTET clear ಮಾಡಿ ಅಥವಾ ನೆಕ್ಸ್ಟ್ ಅವಕಾಶದವರೆಗೂ ವೇಟ್ ಮಾಡ್ತಾ ಇರಿ. ಸೊ ಹಾಗೆ ಸ್ಟಡಿಯನ್ನು ಮುಂದುವರ್ಸಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಏನಾದರೂ ನಿಮ್ಮ ಅಭಿಪ್ರಾಯ ತಿಳಿಸೋದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಅಂಕಗಳನ್ನು ಎಷ್ಟು ಪಡೆದಿರ ಅಂತ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.